ಎಲ್ಲರಿಗೂ ನಮಸ್ಕಾರ ಹಾಗೂ welcome back to R V Academy YouTube channel. ಈ ವಿಡಿಯೋದಲ್ಲಿ ನೀವು ಸ್ವತಂತ್ರ ದಿನಾಚರಣೆಯ ಘೋಷವಾಕ್ಯಗಳನ್ನು ಕಾಣಬಹುದು. ಸ್ವತಂತ್ರ ದಿನಾಚರಣೆಯ ಘೋಷವಾಕ್ಯಗಳು: ಒಗ್ಗಟ್ಟಿನಲ್ಲಿ ಬಲವಿದೆ, ಸ್ವಾತಂತ್ರ್ಯದಲ್ಲಿ ನೆಮ್ಮದಿಯಿದೆ. ನಮ್ಮ ದೇಶ ನಮ್ಮ ಹೆಮ್ಮೆ, ಸ್ವಾತಂತ್ರ್ಯ ನಮ್ಮ ಉಡುಗೊರೆ. ಸ್ವತಂತ್ರ ಅಮರ, ಭಾರತ ಅಮರ. ಸ್ವತಂತ್ರದ ದೀಪವನ್ನು ಬೆಳಗಿಸಿ, ದೇಶವನ್ನು ಬೆಳಗಿಸಿ. ಸ್ವತಂತ್ರದ ಹಬ್ಬ ಸಂಭ್ರಮದ ಹಬ್ಬ. ಸ್ವತಂತ್ರ ನಮ್ಮ ಹಕ್ಕು, ದೇಶಭಕ್ತಿ ನಮ್ಮ ಉಸಿರು. ವೇಷ ಬೇರೆ ಭಾಷೆ ಬೇರೆ, ದೇಶ ಒಂದೇ ಭಾರತ. ತ್ಯಾಗ ಬಲಿದಾನದಿಂದ ಸಿಕ್ಕ ಸ್ವತಂತ್ರ ಎಂದಿಗೂ ಮರೆಯಲಾಗದು. ಸಂಸ್ಕೃತಿ ಸಂಪ್ರದಾಯ ಉಳಿಸೋಣ, ದೇಶವನ್ನು ಬೆಳೆಸೋಣ. ದೇಶಕ್ಕಾಗಿ ದುಡಿಯೋಣ, ದೇಶವನ್ನು ಉದ್ಧಾರ ಮಾಡೋಣ. ತ್ಯಾಗ ಮಾಡಿದ ವೀರರಿಗೆ ನಮನ. ಸ್ವತಂತ್ರ ಹೋರಾಟಗಾರರ ಆದರ್ಶ ಪಾಲಿಸೋಣ. ಸ್ವತಂತ್ರದ ಹೂವು ಅರಳಲಿ, ಪ್ರೀತಿ ಶಾಂತಿ ಹರಡಲಿ. ನಮ್ಮ ಕನಸಿನ ಭಾರತ ಕಟ್ಟೋಣ. ಸ್ವತಂತ್ರ ದೀಪವನ್ನು ಎಂದೆಂದಿಗೂ ಬೆಳಗಿಸೋಣ. ಧನ್ಯವಾದಗಳು.